ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇನ್ನೇನು ಒಂದು ವಾರದಲ್ಲಿ ಬಿಗ್ ಬಾಸ್ ಸೀಸನ್ 11 ಶುರುವಾಗ್ತಾ ಇದೆ. ಇದೇ ಹೊತ್ತಲ್ಲೇ ಕಿಚ್ಚ sudeep ಹಲವಾರು ವಿಷಯ ತೆರೆದಿಟ್ಟಿದ್ದಾರೆ. ಅದರಲ್ಲೂ 10 ವರ್ಷದಿಂದ ಬಿಗ್ ಬಾಸ್ ಬಗ್ಗೆ ಎಲ್ಲೂ ಹೇಳಿರದ ರಹಸ್ಯವೊಂದನ್ನ ತೆರೆದಿಟ್ಟಿದ್ದಾರೆ. sudeep ಯಾಕೆ ಈ ಬಾರಿ ಬಿಗ್ ಬಾಸ್ನಿಂದ ಹೊರ ಹೋಗೋದಕ್ಕೆ ನಿರ್ಧರಿಸಿದ್ರು, ಅವರಿಗೆ ಸಿಗ್ತಾ ಇರೋ ಸಂಭಾವನೆ ಎಷ್ಟು, ಯಾರೆಲ್ಲ ಸ್ಪರ್ಧಿಗಳಾಗಿರ್ತಾರೆ, ಈ ಬಾರಿಯ ಬಿಗ್ ಬಾಸ್ ಹೇಗಿರಲಿದೆ, ಅದೆಲ್ಲವನ್ನ ಎಳೆ ಎಳೆಯಾಗಿ ತೆರೆದಿಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಿಚ್ಚ sudeep ಈ ಬಾರಿಯ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಳ್ಳಲ್ಲ ಅನ್ನೋ ಸುದ್ದಿ ಹಬ್ಬಿತ್ತು. ಇದು ನಿಜವೂ ಹೌದು. ಯಾಕಂದ್ರೆ sudeep ಅವರೇ ಬಿಗ್ ಬಾಸ್ನಿಂದ ಒಂದು ಹೆಜ್ಜೆ ಹಿಂದಿಡೋದಕ್ಕೆ ನಿರ್ಧರಿಸಿದ್ರಂತೆ. ಈ ಬಗ್ಗೆ ಸ್ವತಃ sudeep ಅವರೇ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ನಟ sudeep ಬಿಗ್ ಬಾಸ್ ಬಿಡ್ತಿದ್ದಾರೆ ಅನ್ನೋದಕ್ಕೆ ಒಂದಿಷ್ಟು ಕಾರಣ ಹುಡ್ಕೊಂಡಿತ್ತು. ಸಂಭಾವನೆಯನ್ನ ದೊಡ್ಡ ಮೊತ್ತದಲ್ಲಿ ಕೇಳ್ತಿದ್ದಾರೆ, ಸಂಭಾವನೆ ವಿಷಯವಾಗಿಯೇ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಿದ್ದಾರೆ ಅಂತ ತುಂಬಾ ಜನ ಮಾತನಾಡಿದ್ರು. ಇದು ಕಿಚ್ಚ sudeep ಕಿವಿಗೂ ಬಿದ್ದಿದೆ. ಯಾವಾಗ sudeep ಈ ಬಾರಿಯ ಬಿಗ್ ಬಾಸ್ನಲ್ಲಿ ಇರಲ್ಲ ಅನ್ನೋದು ಸುದ್ದಿಯಾಯ್ತು. ರಿಷಬ್ ಶೆಟ್ಟಿ ಮತ್ತು ರಮೇಶ್ ಅರವಿಂದ್ ಹೆಸರು ಕೇಳ್ಬರೋದಕ್ಕೆ ಶುರುವಾದ್ವು. ಆದ್ರೆ sudeep ಯಾಕೆ ಮಾಡಲ್ಲ ಅನ್ನೋ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ. ಇದಕ್ಕೀಗ sudeep ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಈ ಸಲ ಬಿಗ್ ಬಾಸ್ ಸೀಸನ್ ಮಾಡಲ್ಲ ಅಂತ ಹೇಳಿದ್ದು ಖಂಡಿತ ಪೇಮೆಂಟ್ ವಿಚಾರಕ್ಕಲ್ಲ. ನಾನೊಬ್ಬ ಎಥಿಕಲ್ ವ್ಯಕ್ತಿ, ಅದರಲ್ಲಿ ಏನೂ ಇಲ್ಲ. ನನಗ್ ಸುಸ್ತಾಗ್ತಾ ಇತ್ತು. ಬಿಗ್ ಬಾಸ್ಗೆ ಬರೋದಕ್ಕೂ ಟ್ರಾವೆಲ್ ಜಾಸ್ತಿ ಮಾಡಬೇಕಿತ್ತು. ಏನೇ ಶೂಟಿಂಗ್ ಇದ್ರು ಏನೇ ಕೆಲಸ ಇದ್ರೂ ಅದನ್ನೆಲ್ಲ ಬಿಟ್ಟು ಪ್ರತಿ ವಾರ ಬಿಗ್ ಬಾಸ್ಗೆ ಬರಲೇಬೇಕಿತ್ತು. ಹೀಗಾಗಿ ಬಿಗ್ ಬಾಸ್ ಟೀಮ್ ಬಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಇದನ್ನ ಬಿಟ್ರೆ ಬೇರೇನೂ ಇಲ್ಲ. ನಾನೇನು ದುಡಿಬೇಕು ಅಂದ್ಕೊಂಡಿದ್ದೀನಿ, ಅದನ್ನ 28 ವರ್ಷ ಇದೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ತಗೊಂಡಿದ್ದೀನಿ. 10 ವರ್ಷದಿಂದ ಬಿಗ್ ಬಾಸ್ನಲ್ಲಿ ಪಡೆದಿದ್ದೇನೆ. ಈಗಲೂ ಕೂಡ ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದೇನೆ ಅಂದಿದ್ದಾರೆ. ಆತ್ಮೀಯರೇ, ಇನ್ನು ಕಿಚ್ಚ sudeep ಅವರ ಸಂಭಾವನೆ ವಿಷಯಕ್ಕೆ ಬರೋದಾದ್ರೆ, ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿ 10 ವರ್ಷ ಆಗೋಯ್ತು. ಈ 10 ವರ್ಷದಿಂದಲೂ ಕಿಚ್ಚ sudeep ಅವರೇ ಹೋಸ್ಟ್ ಮಾಡ್ತಿರೋದು. ಕಿಚ್ಚ sudeep ಇಲ್ಲದ ಬಿಗ್ ಬಾಸ್ ಅನ್ನ ಊಹಿಸಿಕೊಳ್ಳೋದಿಕ್ಕೂ ಆಗಲ್ಲ. ಆದ್ರೆ sudeep ಅವರಿಗೆ ಎಷ್ಟು ಸಂಭಾವನೆ ಕೊಡ್ತಿದ್ದಾರೆ ಅನ್ನೋದನ್ನ ಮಾತ್ರ ಈವರೆಗೂ ಎಲ್ಲೂ ಹೇಳ್ಕೊಂಡಿಲ್ಲ. ಆತ್ಮೀಯರೇ, ಬಿಗ್ ಬಾಸ್ ಸಂಭಾವನೆ ಅನ್ನೋದು ದಿನದ ಲೆಕ್ಕದಲ್ಲಿ ಅಲ್ಲ, ತಿಂಗಳ ಲೆಕ್ಕದಲ್ಲೂ ಅಲ್ಲ. 2-3 ವರ್ಷಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಪ್ರತಿ ವರ್ಷ ಇಷ್ಟು ಕೋಟಿ ಅಂತ ಫಿಕ್ಸ್ ಆಗಿರುತ್ತೆ. ಮೂಲಗಳ ಪ್ರಕಾರ ಕಿಚ್ಚ sudeep ಗೆ ಒಂದು ಸೀಸನ್ಗೆ ಏನಿಲ್ಲ ಅಂದ್ರೂ 7-8 ಕೋಟಿ ನೀಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಬಿಗ್ ಬಾಸ್ ಮನೆಗೆ ಬರೋ ಸ್ಪರ್ಧಿಗಳಿಗೇನೆ ಲಕ್ಷ ಲೆಕ್ಕದಲ್ಲಿ ಸಂಭಾವನೆ ಕೊಡ್ತಾರೆ. ಇನ್ನು sudeep ಕೋಟಿ ಕೋಟಿ ತೆಗೆದುಕೊಳ್ಳದೆ ಇರ್ತಾರಾ ಹೇಳಿ? ಆದ್ರೆ sudeep ಮಾತ್ರ ತಮ್ಮ ಸಂಭಾವನೆಯ ಗುಟ್ಟು ಬಿಡ್ತಿಲ್ಲ.
ನನ್ನ ತಟ್ಟೆ ಎಷ್ಟು ಅಗಲ ಇದೆಯೋ ನಾನಷ್ಟೇ ಊಟ ಮಾಡೋದು, ನನ್ನ ಯೋಗ್ಯತೆ ಎಷ್ಟಿದೆಯೋ ಅಷ್ಟೇ ದುಡಿಯೋದು ಅಂತ ಮತ್ತೆ ಎಲ್ಲವನ್ನ ಮುಚ್ಚಿಟ್ಟಿದ್ದಾರೆ. ಆತ್ಮೀಯರೇ, ಇನ್ನು ಸ್ಪರ್ಧಿಗಳ ವಿಷಯಕ್ಕೆ ಬರೋದಾದ್ರೆ ಇನ್ನೇನು 4 ದಿನದಲ್ಲಿ ಬಿಗ್ ಬಾಸ್ ಶುರುವಾಗ್ತಾ ಇದೆ. ಹೀಗಾಗಿ ಈಗಾಗಲೇ ಸ್ಪರ್ಧಿಗಳು ಸಹ ಫೈನಲ್ ಆಗೋಗಿದೆ. ಕಳೆದ ಬಾರಿ ಮನೆಯಲ್ಲಿ ಬಿದ್ದಿದ್ದ ಬೆಂಕಿ ಬಿರುಗಾಳಿ ದೊಡ್ಡ TRPಯನ್ನ ತಂದುಕೊಟ್ಟಿತ್ತು. ಮನೆಯಲ್ಲಿ ನಿತ್ಯ ನಡೀತಾ ಇದ್ದ ಗಲಾಟೆಯೇ ದೊಡ್ಡ ಹೈಲೈಟ್ಸ್ ಆಗಿತ್ತು. ಇದಕ್ಕೆ ಕಾರಣವಾಗಿದ್ದು ಸಮರ್ಥರು ಅಸಮರ್ಥರು ಅನ್ನೋ ಟೀಮ್. ಬಿಗ್ ಬಾಸ್ ಸೀಸನ್ 10 ಶುರುವಾದ ದಿನದಿಂದಲೂ ಸಮರ್ಥರು ಅಸಮರ್ಥರು ಅನ್ನೋ ಎರಡು ತಂಡ ಮಾಡಿದ್ರು. ಮೊದಲ ದಿನದಿಂದಲೇ ಬಿಗ್ ಬಾಸ್ ಮನೆಯಲ್ಲಿ ಎರಡು ಟೀಮ್ ಮಾಡಿದ್ರು. ಕೊನೆ ಕೊನೆಗೆ ಸಮರ್ಥರು ಅಸಮರ್ಥರ ನಡುವೆ ಜಿದ್ದು ಶುರುವಾಗಿತ್ತು. ಇಡೀ ಮನೆಯೇ ಎರಡು ಟೀಮ್ ಆಗೋದಿಕ್ಕೂ ಇದೇ ಕಾರಣ ಆಗಿತ್ತು. ಇಲ್ಲಿಂದಲೇ ಗುಂಪುಗಾರಿಕೆ ಶುರುವಾಗಿದ್ದು. ಮನೆಯಲ್ಲಿ ಏನೇ ಜಗಳ ನಡೆದ್ರೂ ಬಿಗ್ ಬಾಸ್ನವರಿಗೆ ಇದು ವರದಾನವೇ ಆಗಿತ್ತು. ಹೀಗಾಗಿ ಇದೇ ಟ್ರಿಕ್ಸ್ನ ಈ ಬಾರಿಯೂ ಬಳಸೋದಕ್ಕೆ ಬಿಗ್ ಬಾಸ್ ಟೀಮ್ ಪ್ಲಾನ್ ಮಾಡಿದೆ. ಈ ಬಾರಿ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ನಲ್ಲಿ ಬರ್ತಾ ಇದೆ. ಅಂದ್ರೆ ಬಿಗ್ ಬಾಸ್ನ ಮೊದಲ ದಿನದಿಂದಲೂ ಬೆಂಕಿ ಬೀಳೋದು ಗ್ಯಾರಂಟಿ. ಎರಡು ಟೀಮ್ಗಳ ಮಧ್ಯೆ ಬೆಂಕಿ ಹಚ್ಚಿ ಬಿಗ್ ಬಾಸ್ ಶೋಗೆ ಮತ್ತಷ್ಟು ಮೆರುಗು ನೀಡೋದು ಖಾಯಂ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.